ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ಈ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡಮು. ಇವತ್ತಿನ ಈ ಒಂದು ಶುಭ ಸಂದರ್ಭ ಅಂತಂದ್ರೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ ಇಲ್ಲಿ ನಮ್ಮ ಅಣ್ಣವರು ಕೆಲವೊಬ್ರು ಏನ ಆಟೋದವರು ಅದಾರಲ್ಲ, ಅವರೊಂದು ವಿಶೇಷವಾದಂಥ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಏನ ಅದರ ಬಗ್ಗೆ ಅಂತೇಳಿ ಕೇಳುಂಬರ್ರಿ. ಫ್ರೆಂಡ್ಸ್, ನೋಡ್ರಿ, ಇಲ್ಲಿ Jai Hind Social Group ವತಿಯಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ನಮ್ದು ಸ್ಟೇಡಿಯಂ ಅವರಿಗೂ ಒಂದು ಫ್ರೀ ಸರ್ವಿಸ್ ಆಟೋವನ್ನು ಇಟ್ಕೊಂಡಿದ್ದಾರೆ. ಫ್ರೀಯಾಗಿ ಸ್ಟೇಡಿಯಂ ಒಳಗೆ ಬಿಡ್ಬೇಕಂದೇಳಿ ಇಲ್ಲಿ ಸಾಲ ಸಾಲಾಗಿ ನೋಡ್ಬೋದು. ಇಲ್ಲ ಗಾಡಿಗಳನ್ನು ಇವರು ತಮ್ಮ ಆಟೋ ರಿಕ್ಷಾವನ್ನು ಹಚ್ಚಿದ್ದಾರೆ, ನೋಡ್ಬೋದು. ಇಲ್ಲಿ ಬರ್ದಿದ್ದಾರೆ ಕೂಡ, Jai Hind Social Group ವತಿಯಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತ ಸೇವೆ ಗಾಂಧಿ ವೃತ್ತದಿಂದ ಜಿಲ್ಲಾ ಕ್ರೀಡಾಂಗಣದವರೆಗೆ ಅಂತೇಳಿ ಹೇಳಿ ಹೇಳಿದ್ದಾರೆ. ಮತ್ತೆ ಇದರ ಒಂದು ಅದ್ದೂರಿ ಇಲ್ಲಿ ತಯಾರಿ ನೋಡ್ಬೋದು. ಅಲ್ಲಿ ಅವರು ಫ್ಲಾಗ್ ಹಚ್ಚತ್ತಾರ ನೋಡ್ರಿ. ಇವರು ಫ್ರೀ ಸರ್ವಿಸ್, ಇದು ಫ್ರೀ ಸರ್ವಿಸ್ ಇಂದ ಆಟೋ ಅದ ಅಂತೇಳಿ ಫ್ಲಾಗ್ ಹಚ್ಚಾಕತ್ತಾರ ನೋಡ್ರಿ ಇವರು ಅಣ್ಣ ಅವರು. ಇವರ ಒಂದು ಕೆಲಸಕ್ಕೆ ಜೈ, ನಾನು ಜೈ ಹಿಂದ್ ಎಂದು ಹೇಳುತ್ತೇನೆ. ಮತ್ತೆ ಇಲ್ಲಿ ಆಟೋ ಮೇಲೆ ನೋಡ್ಬೋದು, Jai Hind Social Group ಅಂಗವಿಕಲ ಮತ್ತು ಗರ್ಭಿಣಿ ಮಹಿಳೆ ಮತ್ತು ಯೋಧರಿಗೆ ಉಚಿತ ಸೇವೆ ಅಂತೇಳಿ ಕೂಡ ಇಲ್ಲಿ ಬರ್ದಾರ, ನೋಡ್ಬೋದು. ನೋಡ್ರಿ ಇಲ್ಲಿ. ಮತ್ತೆ ಈ ಒಂದು ಕಾರ್ಯಕ್ರಮದ ಅದ್ಧೂರಿ ಅಧ್ಯಕ್ಷರಪ್ಪ ಅಂದ್ರೆ ಅಲ್ಲಿ ನಿಂತಾರ ನೋಡ್ರಿ. ಇವರ ಒಂದು ಉಚಿತ ಸೇವೆಗೆ ನಮ್ದು ಒಂದು ಸಲಾಮ್ ಇದೆ. ಫ್ರೆಂಡ್ಸ್, ಈಗ ಈ ಒಂದು ಏನು ಫ್ರೀ ಸೇವೆಯನ್ನು ಇಟ್ಟಿ ಇಟ್ಟಿದ್ದಂತ ಆ ಒಂದು ಅಧ್ಯಕ್ಷರು ಏನದಾರಲ್ಲ, ಅವ್ರ ಜೊತೆ ಒಂದು ನಮ್ಮ ಒಂದು ಮಾತುಕತೆಯನ್ನು ನಡೆಸೋಳ ನಡೆಸ್ಕೊಳ್ಳೋ ಬರ್ರಿ. ಫ್ರೀ ಸರ್ವಿಸ್ನ ಒಂದು ಏನ ಈ ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾರಲ್ಲ, ಅವ್ರು ಯಾರು, ಈ ಬಗ್ಗೆ ಅವ್ರ ಈ ಕಲ್ಪನೆ ಹೆಂಗ್ ಬಂತು, ಏನ್ ಬಂತು ಅಂತೇಳಿ ಅದ್ರ ಬಗ್ಗೆ ಅವ್ರು ಅವರಿಂದಾನೇ ಕೇಳುವಂತ ಬರ್ರಿ. ಈ ಒಂದು ಆಟೋ ಏನಲ್ಲ ಇಲ್ಲಿ ಫ್ರೀ ಸರ್ವಿಸಿಗೆ ಅಂತೇಳಿ ಹೊಂಟಿದ್ದಾರೆ. ನಮಸ್ತೆ ರೀ ಅಣ್ಣ, ಈ ಒಂದು ಫ್ರೀ ಸರ್ವಿಸ್ ಆಟೋ ಬಗ್ಗೆ ನಿಮ್ಗೆ ಹೆಂಗ ಅನಸ್ತೆ? ಏನ್ ಒಂದ್ ಎರಡು ಮಾತು ಹೇಳ್ರಿ, ಹೇಳ್ರಿ.
ಹೇಳಿ, ಇದೊಂದು ಒಳ್ಳೆಯ ಇದೊಂದು ಒಳ್ಳೆಯ ಕಾರ್ಯಕ್ರಮ ಸರ್.
ಇದು ಒಂದು ಒಳ್ಳೆಯ ಕಾರ್ಯಕ್ರಮ ರೀ.
ನಮಸ್ತೆ ಸರ್.
ಹಾ, ನಮಸ್ಕಾರ ರೀ.
ಸರ್, ನಿಮ್ಮ ಹೆಸರು ಹೇಳಿರಿ ಸರ್ ಫಸ್ಟ್.
ನಮ್ಮ ಹೆಸರು ಅಶೋಕ್ ಬಂಡ್ರಗಲ್ ಅಂತೇಳಿ.
ಹಾ ಸರ್.
ಹಾ, ಇವತ್ತಿನ ದಿವಸ ಆಗಸ್ಟ್ ಹದಿನೈದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನದ ಅಂಗವಾಗಿ ಇವತ್ತಿನ ದಿವಸ ನಾವೇನದ ಜೈ ಹಿಂದ್ ಸೋಷಿಯಲ್ ಆಟೋ ಗ್ರೂಪ್ದವರು ಇವತ್ತು ನಾವು ಉಚಿತ ಸೇವೆ ಇಟ್ಟಿದ್ದೇವೆ.
ಯಾಕಂತಂದ್ರೆ ಎಲ್ಲ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಎಲ್ಲ ವೃದ್ಧರು, ಶಿಕ್ಷಕ ವೃದ್ಧ ಯಾರೇ ಇದ್ರು ಗಾಂಧಿ ಚೌಕಲಿಂದ ಸ್ಟೇಡಿಯಂ ತನಕ ಎಲ್ಲರಿಗೆ ನಾವು ಉಚಿತ ಸೇವೆ ಇಟ್ಟಿದ್ದೇವೆ ನಮ್ಮ ಸಂಘಟನೆ ವತಿಯಿಂದ. ಇದೊಂದು ನಮ್ಮ ದೇಶ ಸೇವೆ ಇದೊಂದು.
ಸರ್, ಈ ಒಂದು ಕಲ್ಪನೆ ಐತಲ್ರಿ ನಿಮಗೆ, ಇವತ್ತು ಈ ಒಂದು ಸರ್ವಿಸ್ ಎಷ್ಟು ವರ್ಷದಿಂದ ಮಾಡತ್ತೀರಿ ಸರ್ ಇದು?
ಸುಮಾರು ನಾವು ಇದು ನಾಲ್ಕೈದು ವರ್ಷದಿಂದ ನಾವು ಬಾಣಂತಿಯರಿಗೆ ಹಾಗೂ ಸೈನಿಕರಿಗೆ, ವೃದ್ಧರಿಗೆ ಮಾಡ್ತಾ ಇದ್ದೆವು. ಇದೊಂದು ಪ್ರತಿ ಈ ಸಲ ಮಾತ್ರ ನಾವು ಇದೊಂದು ಹೊಸದಂತ ತಿಳ್ಕೊಂಡು ದೇಶಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕಲ್ಲ ನಮ್ಮ ಸಂಘಟನೆ ವತಿಯಿಂದ, ಅದಕ್ಕಾಗಿ ನಾವು ಇದೊಂದು ಉಚಿತ ಸೇವೆ ಇಟ್ಟೆವು ಸ್ಟೇಡಿಯಂ ತನಕ.
ಸ್ಟೇಡಿಯಂ ಅವರಿಗೆ. ಮತ್ತೆ ಕೆಲವೊಬ್ರಿಗೆ ಬೇರೆ ಬೇರೆ ಸ್ಕೂಲ್, ದೂರ ದೂರ ಸ್ಕೂಲ್ ಇರ್ತಾವ್ರಿ, ಅಲ್ಲಿ ಅರ್ಜೆಂಟಾಗಿ ಸ್ಕೂಲಿಗೆ ಹೋಗ್ಬೇಕಂತ ಇರ್ತದ್ರಿ ಸರ್.
ಹಾ
ಅಂಥವ್ರಿಗೂ ಇದು ಉಚಿತ ಸೇವೆ ಐತೇನ್ರಿ ಏನ?
ಅಲ್ಲ, ಇನ್ನು ಮುಂದೆ ನೋಡೋಣ, ಇನ್ನು ಮುಂದಿನ ವರ್ಷ ಮುಂದಿನ ಸಲ ನಾವು ಏನೋ ದೇವರ ಆಶೀರ್ವಾದದಿಂದ ಇದ್ದೇವಪ್ಪ ಅಂತಂದ್ರೆ ಆ ವಿಚಾರ ನಾವು ಮಾಡ್ತೇವೆ. ಈಗ ಮಾತ್ರ ಗಾಂಧಿ ಚೌಕಲಿಂದ ಮಾತ್ರ ಸ್ಟೇಡಿಯಂ ತನಕ ನಾವು ಉಚಿತ ಸೇವೆ ಇಟ್ಟೆವು ಸರ್.
ಆ ಫ್ರೆಂಡ್ಸ್ ನೋಡ್ರಿ, ಇವ್ರಿಗೆ ನಾವೊಂದು ಎಷ್ಟು thanks ಹೇಳಿದ್ರು ಕಡಿಮೆನೇ ಅದು. ಯಾಕಂದ್ರೆ ಇವರು ಒಂದು ಸೋಷಿಯಲ್ ವರ್ಕ್ ಹಮ್ಮಿಕೊಂಡಿದ್ದಾರೆ ಸ್ಟೇಡಿಯಂ ಅವರಿಗೂ. ಯಾಕಂದ್ರೆ ಕೆಲವೊಬ್ರಿಗೆ ಪ್ಲೇಸ್ ದೂರನಿಂದ ಎಷ್ಟೋ ದೂರಲಿಂದ ಬಂದಿರ್ತಾರ, ಅದೊಂದ್ರ ಕರೆಕ್ಟ್ ಐತ್ರಿ ಸರ್, ನಿಮ್ಮ ಮಾತು ಕರೆಕ್ಟ್ ಐತಿ. ಎಷ್ಟೋ ದೂರ್ಲಿಂದ ಬಂದಿರ್ತಾರ, ಅವರಿಗೆ ಸ್ಟೇಡಿಯಂ ಅನ್ನೋದು ಎಲ್ಲೈತೆ ಅನ್ನೋದು ಗೊತ್ತಾಗಲ್ರಿ ಬಿಜಾಪುರ್ನಾಗಿದ್ದು.
ಹೌದು ಸರ್,
ಈ ಒಂದು ಆಟೋದ ವತಿಯಿಂದ ನಾವು ಅಲ್ಲೇ ಹೊಂಟು ಬರ್ರಿ ಅಂತೇಳಿ ಹೇಳಿದ್ರೆ ಅವ್ರಿಗೆ ಎಷ್ಟೊಂದು ಖುಷಿ ಆಗ್ತದ್ರಿ ಸರ್.
ಆಯ್ತು.
ಆ ಒಂದು ವರ್ಕ್ ಏನದ ನೀವು ಮಾಡಾಕತ್ತೀರಿ ಸರ್?
ಅದೇ ಇದು ನಾವು ಮಾಡತ್ತೇವು. ಜನತೆ ನೋಡ್ರಿ, ಇದಕ್ಕೆ ನಮಗೆ ಆಶೀರ್ವಾದ, ಎಲ್ಲ ಜನರ ಆಶೀರ್ವಾದ ಬೇಕು, ಮೀಡಿಯಾದವ್ರ ಆಶೀರ್ವಾದ ಬೇಕು, ಹಾಗೂ ನಮ್ಮ ಸಂಘ ಸಂಸ್ಥೆಯವರು, ಡಿಪಾರ್ಟ್ಮೆಂಟ್, ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಮನವಿ ಕೊಟ್ಟೆವು ನಿನ್ನಿನ ದಿವಸ. ನಿನ್ನಿನ ದಿವಸ ಸಿ ಪಿ ಎಸ್ ಸಾಹೇಬರಿಗೂ ನಾವು ಮನವಿ ಕೊಟ್ಟಿದ್ದೆವು, ಮನವಿ ಸಲ್ಲಿಸೆವು. ಯಾಕಂದ್ರೆ ನಾವು ಉಚಿತ ಸೇವೆ ಇಡ್ತೇವೆ, ನಮಗೇನು ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗ್ಲಾರ್ದಂಗೆ ನಮ್ಗೆ ನೀವು ಸೆಕ್ಯೂರಿಟಿ ಕೊಡ್ಬೇಕಂತ ಕೇಳ. ಮೂವತ್ತು ಹುಡುಗರು ಕುಂದ್ರಬೇಕು ಈಗ ಅದ್ರಾಗ. ಮೂವತ್ತು ಹುಡುಗರು ಕುಂದ್ರಬೇಕು, ಒಬ್ಬರು ಕಡಿಮೆ ಒಬ್ರು. ಕೈ ಮಾಡ್ರಿ, ಕೈ ಮಾಡ್ರಿ ಅದಕ್ಕೆ ವ್ಯಕ್ತಿ.
ಹೋಲೆ ಏ ಸ್ವಲ್ಪ ಸ್ವಲ್ಪ.
ಏ ಸರಿ, ಏ ತಮ್ಮ, ಏ ಹರಿ.
ಇದೊಂದು ಮಾಡ್ಕೋಬೇಕಾದ್ರೆ ವಿಚಿತ್ರ ಆಗ್ತದ.
ಸರಿ ಬರಲ್ಲ.
ವಿಜಯಪುರ ಜಿಲ್ಲೆ ಇರುವಂಥ ಆಟೋ ಚಾಲಕರು ಇವತ್ತು ತಮ್ಮದೊಂದು ಸಂಘದ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಎಲ್ಲ ಬಿಜಾಪುರದಾಗಿರುವಂಥ ಲೋಕಲ್ ಶಾಲೆಗಳಿಗೆ ತಮ್ಮ ಆಟೋಗಳನ್ನ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳ ಅಥವಾ ಅವರ ಶಾಲೆಗೆ ಹೋಗಿ ಬಿಟ್ಟು ಬರೋ ಸಲುವಾಗಿ ಉಚಿತವಾಗಿ ಸೇವೆಯನ್ನು ನೀಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಶಾಲಾ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಆಟೋ ಚಾಲಕರ ಸೇವೆಗೆ ನಮ್ಮ ಎಲ್ಲ ಶಾಲಾ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲು ನಮ್ಮ ಒಂದು ಟ್ರಾಫಿಕ್ ಪೊಲೀಸ್ನ ಪಿ ಎಸ್ ಐ ಸಾಬ್ರು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನಕ ಉದ್ಘಾಟಕರಾಗಿ ಬಂದಾರ. ಬರ್ರಿ ನೋಡುಮ, ಇವ್ರ ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡೋಣಂತ ಬರ್ರಿ.
ಪ್ರಪ್ರಥಮವಾಗಿ auto auto association Jai Hind social group ಆದವರು ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಈ ಇಂದಿನ ದಿನ ಆಗಸ್ಟ್ ಹದಿನೈದರಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯದ ಅಂಗವಾಗಿ ತಮ್ಮ ಅಳಿಲು ಸೇವೆಯನ್ನು ಆಟೋದವರು ಗಾಂಧಿ ಚೌಕ್ ವೃತ್ತದಿಂದ ಕ್ರೀಡಾಂಗಣವರೆಗೆ ವಿದ್ಯಾರ್ಥಿಗಳಿಗೆ, ಹಿರಿಯರಿಗೆ ಫ್ರೀ ಸರ್ವಿಸ್ ಕೊಟ್ಟಿದ್ದು, ಅವರಿಗೆ ಪೊಲೀಸ್ ವತಿಯಿಂದ, ಟ್ರಾಫಿಕ್ ಪೊಲೀಸ್ ವತಿಯಿಂದ ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ಫ್ರೀ ಆಟೋ ಈಗ ಹೊಂಟಿದ ಹೊಂಟಿದೆ.
ಚಾಲನೆ ಮುಖಾಂತರ ಸಾರ್ವಜನಿಕ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಫ್ರೀ ಸರ್ವಿಸ್ ಕೊಡಲಾಗುವುದು. ಸರಿ, ಎಲ್ಲಿ ಎಲ್ಲಿ ಹೊಂಟ್ರಿ? ಹತ್ತು ಗಾಡಿ ಎಲ್ಲಿ ಹೊಂಟ್ರಿ?
ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ಆ ಇವತ್ತೇನಪ್ಪಾ ಅಂತಂದ್ರ ಗಾಂಧಿ ಚೌಕದಿಂದ ಆ, ಅಂಬೇಡ್ಕರ್ ಸ್ಟೇಡಿಯಂ ವರೆಗೂ ಸ್ವತಂತ್ರ ದಿನದ ಅಂಗವಾಗಿ Jai Hind Social Group ವತಿಯಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ, ಎಲ್ಲಾರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೋಡಲಿ, ಅಲ್ಲಿ ಮಾತನಾಡ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನೋ ನೋಡುವಂತ ಆಗಲಿ ಅಂತೇಳಿ ಈ ಜೈ ಹಿಂದ್ ಗ್ರೂಪ್ ಅವರು ಆಟೋ ಸೇವೆ ನೀಡಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಇದು ಬಹಳ ಜನರಿಗೆ ಅನುಕೂಲ ಆಗ್ತಾ ಇದೆ. ಎಲ್ಲ ಹಿರಿಯರಿಗೂ ವೃದ್ಧರಿಗೂ ಕೂಡ ತಾವು ಸೇವೆಯನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಸರ್.
ಸರ್, ಈ ಒಂದು ಸರ್ವಿಸ್ ನಿಮಗೆ ಹೆಂಗ್ ಅನಸ್ತ್ರಿ ಮತ್ತು ಇವ್ರ ಬಗ್ಗೆ, ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮಗೆ ಹೆಂಗ್ ಅನಸ್ತ್ರಿ ಸರ್ ಇದ್ರ ಬಗ್ಗೆ?
ಸರ್, ತುಂಬಾ ಮನ್ಸಿಗೆ ಖುಷಿ ಆಗುತ್ತೆ ಸರ್. ಈ ಜೈ ಹಿಂದ್ ಗ್ರೂಪ್ ಒಂದು salute sir.
Okay, thank you sir. ಇವಾಗ ನೀವು ಹೋಗ್ಬೋದು.
ಕೊಡ್ರಿ ಕೊಡ್ರಿ ಸಾಹೇಬ್ರೆ, ಕೊಡ್ರಿ.
ನೋಡ್ರಿ, ಇಲ್ಲಿ ಪ್ಯಾಸೆಂಜರ್ ಆಗಿ ಇವರು ಹೊಂಟಿದ್ದಾರೆ ಈಗ.
Thank you so much sir.
ಬೇರೆ ಗ್ರೂಪ್ ಯಾವ್ದಾರ ಬರ್ತದ್ರಿ? ಯಾವ ಚಾನಲ್ ಬರ್ತದೆ?
ಈವ್ನಿಂಗ್ Sameer_vlog Vijayapura ಒಳಗೆ ಅಂತ ನೋಡ್ರಿ. ಈ ಒಂದು Jai Hind Social Group ವತಿಯಿಂದ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಒಂದು ಕಾರ್ಯಕ್ರಮ ನಾವು ಬಂದು ನಮಗೆ ಭಾಳ ಅಂದ್ರೆ ಖುಷಿ ಆಯಿತು. ಇವರ ಒಂದು ವಿಶೇಷತೆ ಏನಂತಂದ್ರೆ, ಇವರು ಇವತ್ತಿನ ದಿವಸ ಗಾಂಧಿ ಚೌಕ್ ಏನು ವೃತ್ತ ಅಲ್ಲ, ಅಲ್ಲಿದಿಂದ ಹಿಡಿದು ಸ್ಟೇಡಿಯಂವರೆಗೂ ಏನಂತ ಏನೈತಪ್ಪ ಅಂತಂದ್ರೆ ಫ್ರೀ ಸರ್ವಿಸ್ ಅಂತೇಳಿ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಏನು ಕಾರ್ಯಕ್ರಮ ಐತ್ಲ, ಅದು ಇದ್ರೊಳಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದು ಇದ್ರೊಳಗೆ ಹಾಕ್ತೀನಿ. ಇವತ್ತ ಸಂಜೆವರೆಗೂ ಈ ಒಂದು ವಿಡಿಯೋ ಬರ್ತದೆ. ಪ್ಲೀಸ್ ಈ ಒಂದು ಇವರ ಒಂದು ಕಾರ್ಯಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಬೇಕು ಅಂತೇಳಿ ಹೇಳ್ತಾ ಈ ಒಂದು ಬ್ಲಾಗ್ ಇಲ್ಲಿಗೆ ಧನ್ಯವಾದಗಳು ಮಾಡೋಣ. ಮತ್ತೊಂದು ಇದೇ ರೀತಿ ಬ್ಲಾಗ್ ಒಳಗೆ ಸಿಗುವಂತ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.